ಗೆಲುವು ಬಿಜೆಪಿಗೆ ಅಂತ ಸಾಕ್ಷಿ ಕೊಟ್ರು ಯಡಿಯೂರಪ್ಪ. ಜನರು Congress ಮತ್ತೆ JDS ನಡುವಿನ ಅಪವಿತ್ರ ಮೈತ್ರಿ ಸರ್ಕಾರವನ್ನ ಧಿಕ್ಕರಿಸಿದ್ದಾರೆ. ಅವ್ರಿಗೆ ಬಿಜೆಪಿಯನ್ನ ಅಧಿಕಾರದಲ್ಲಿ ನೋಡುವ ಆಸೆ, ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ ಅಂತ BJP ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪನವರು ಟ್ವೀಟ್ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ BJP ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ನೇತೃತ್ವದ ಸಮಾವೇಶದಲ್ಲಿ ನೆರೆದಿದ್ದ ಜನಸ್ತೋಮದ ಚಿತ್ರವೇ ಅದಕ್ಕೆ ಸಾಕ್ಷಿ ಅಂತ ಆ ಫೋಟೋಗಳನ್ನ ಯಡಿಯೂರಪ್ಪನವರು ಟ್ವೀಟ್ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಅಂತ ಶಿವಮೊಗ್ಗದಲ್ಲಿ ಶನಿವಾರ ಅಮಿತ್ ಶಾ ರೋಡ್ ಶೋ ನಡೆಸಿದ್ರು. ಈ ಟೈಮ್ನಲ್ಲಿ ಕೇವಲ ಮೂರೇ ಮೂರು ನಿಮಿಷ ಭಾಷಣ ಮಾಡಿದ ಅಮಿತ್ ಶಾ, ಉರಿ ಬಿಸಿಲಿನಲ್ಲಿ ನೀವು ಬಂದಿರೋದು ಸಂತಸ ತಂದಿದೆ. ಈ ಬಾರಿ ರಾಘವೇಂದ್ರ ಅವ್ರನ್ನ ಗೆಲ್ಲಿಸಬೇಕಿದೆ. ರಾಘವೇಂದ್ರ ಅವ್ರನ್ನ ಗೆಲ್ಲಿಸೋ ಮೂಲಕ ಮೋದಿ ಅವ್ರನ್ನ ಗೆಲ್ಲಿಸಬೇಕಿದೆ. ದೇಶದ ಭವಿಷ್ಯದ ದೃಷ್ಟಿಯಿಂದ ಮೋದಿ ಅವ್ರನ್ನ ಗೆಲ್ಲಿಸಲೇಬೇಕಿದೆ ಅಂತ ಅಮಿತ್ ಶಾ ಅಂದಿದ್ದಾರೆ. ಇನ್ನು ಈ ಸಮಾವೇಶವನ್ನ ಯಶಸ್ವಿ ಅಂತ ಕರೆದ ಯಡಿಯೂರಪ್ಪನವರು Congress JDS ನ ಅಪವಿತ್ರ ಮೈತ್ರಿಯನ್ನ ಬುಡ ಸಮೇತ ಕಿತ್ತೆಸೆಯಲು ಜನ ಮನಸ್ಸು ಮಾಡಿದ್ದಾರೆ ಅನ್ನೋದಕ್ಕೆ ಜನರು ಈ ಪರಿ ನೆರೆದಿರೋದೇ ಸಾಕ್ಷಿ ಎಂದಿದ್ದಾರೆ. ಆದ್ರೆ ಅಮಿತ್ ಶಾ ಅವರ ಈ ರೋಡ್ ಶೋನಲ್ಲಿ ಈಶ್ವರಪ್ಪನವರಿದ್ರು, B Y Raghavendra ಅವರಿದ್ರು, ಖುದ್ದು ಅಮಿತ್ ಶಾ ಅವರು ಇದ್ರು. ಬಿ ಎಸ್ ಯಡಿಯೂರಪ್ಪನವರು ಮಾತ್ರ ಕಾಣ್ಲೇ ಇಲ್ಲ. ಒಟ್ಟಾರೆ ಅಮಿತ್ ಶಾ ಬಂದಾಗ ನೆರೆದಿದ್ದ ಜನಸ್ತೋಮವೇ BJP ಗೆಲುವಿಗೆ ಸಾಕ್ಷಿ. ಈ ಬಾರಿ ಬಿಜೆಪಿನ ಗೆಲ್ಲತ್ತೆ ಅಂತ ವಿಶ್ವಾಸದಿಂದ ಯಡಿಯೂರಪ್ಪನವರು ಹೇಳ್ತಿದ್ದಾರೆ. ನಿಮಗೂ ಕೂಡ ಈ ಬಾರಿ BJP ಅಧಿಕಾರಕ್ಕೆ ಬರುತ್ತೆ ಅಂತ ಅನ್ಸತ್ತಾ?